ಹಾಯ್, ನಮಸ್ಕಾರ, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಲಾಗ್ ಏನಪ್ಪ ಅಂತಂದರೆ, ನಮ್ಮ ಮನೆ ಹತ್ರ ಇಲ್ಲಿ ಒಂದು ಸ್ವಲ್ಪ ಹೊಲದಲ್ಲಿ ಒಂದು ಹೂವಿನ ಗಿಡ ಇತ್ತು. ಸೊ ಆ ಹೂವಿನ ಗಿಡನ ಅದು ತುಂಬ ದಿನ ಆಗಿತ್ತು ತಂದು ಮನೆ ಹತ್ರ ಹಚ್ಕೋಬೇಕು ಹಚ್ಕೋಬೇಕಂತ ಹೇಳಿ, ಬಟ್ ಅದನ್ನು ತಂದು ಹಚ್ಕೊಳಕ್ಕಾಗಿರಲಿಲ್ಲ. ಸೊ ಇವತ್ತು ಅದ್ರ ಕಾಲ ಕೂಡಿ ಬಂದಿದೆ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಇವತ್ತು ಆ ಹೂವಿನ ಗಿಡನ ತೊಗೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಆ ಹೂವಿನ ಗಿಡ ಯಾವುದು ಅಂತ ತೋರಿಸ್ತೀನಿ. ಅದ್ರ ಹೆಸರು ನನಗೂ ಗೊತ್ತಿಲ್ಲ. ಸೊ ಒಟ್ನಲ್ಲಿ ಹೂವಿನ ಗಿಡ ಅಂತ ಗೊತ್ತು, ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ನೋಡಿದ್ದೆ ನಾನು. ಸೊ ಹಾಗಾಗಿ ಇವಾಗ ಅದು ಇಲ್ಲಿ ಎದ್ದಿದೆ. ಸೊ ಹಾಗಾಗಿ ಅದನ್ನು ತೊಗೊಂಡು ಹೋಗಿ ನಮ್ಮ ಮನೆ ಹತ್ರ ಹಚ್ಕೋತೀವಿ. ಸೊ ನೋಡಿ, ನಮ್ಮ ಪೇರು ಹಣ್ಣಿನ ಗಿಡದಲ್ಲಿ ಇಷ್ಟು ಇದು ಒಂದು ಕಾಯಿ ಆಗಿದೆ ಇವಾಗ. ಇನ್ನೂ ಜಾಸ್ತಿ ಆಗಬೇಕಿತ್ತು, ಬಟ್ ಗಿಡ ದೊಡ್ಡದಿದೆ, ಇನ್ನೂ ಆಗಿಲ್ಲ. ಸೊ ಇದು ಒಂದೇ ಕಾಯಿ ಆಗಿರೋದು. ಸೊ ಇದೊಂದು ಕಾಯಿನ ತಿಂತೀನಿ ಇವಾಗ. ವಾವ್, ಟೇಸ್ಟು ಸೂಪರ್ ಆಗಿದೆ.
ಮರಿ ನೋಡಿ.
ಸೊ ಇವಾಗ ತಗೊಂಡು ಮನೆ ಕಡೆ ಹೊಂಟೀವಿ ನಾವು. ಇವಾಗ ಆಲ್ರೆಡಿ ತೊಗೊಂಡೇವು ಅದನ್ನು. ಇದು ಒಂದೇ ಇತ್ತು, ಚಿಕ್ಕ ವಯಸ್ಸಲ್ಲಿದ್ದ ನೋಡಿದ್ದೀವಿ ಹೂವನ್ನ. ಇವಾಗ ಮತ್ತೆ ಕಾಣಿಸ್ಕೊಂಡಿದ್ದೆ ನಮ್ಮ ಹೊಲದಲ್ಲಿ. ಸೊ ಹಾಗಾಗಿ ಇದನ್ನು ಹಚ್ಬಿಟ್ಟು ಹೂವು ಮಾಡೋಣ ಅಂಥೇಳಿ ಸೊ ಇವತ್ತು ತೊಗೊಂಡು ಹೋಗ್ತಾ ಇದ್ದೀವಿ.
ಇದು ಎಷ್ಟು ಈಗ ಮರಿ ನೋಡಿ, ಎಷ್ಟು ಚಂದ ಆಗೈತಿ. ಈಗ
ಮತ್ತೊಂದು ಬಿಟ್ಟೈತಿ ಇವಾಗ ಮರಿ.
ಮತ್ತೊಂದು ಬಿಟ್ಟೈತಿ, ಮತ್ತೆ ಇಲ್ಲೆಲ್ಲ ಬಗಲ್ ಬಿಡ್ತೈತಿ ಅದು.
ಮರಿ ಹಾಕ್ತೈತಿ. ಸೊ ಇದೇ ಹೂವಿನ ಗಿಡ ನೋಡ್ರಿ, ಇದು ಬಾಳೆ ಗಿಡದ ಥರ ಇದೆ. ಇದು ಒಂಥರ ಹಿಂಗೆ ದಾಸವಾಳ ಹೂವು ಥರ ಆಗುತ್ತಲ್ಲ, ಆ ಥರದ್ದು ಹೂವಿನ ಗಿಡ ಇದು. ಸೊ ಹೆಸರು ಏನಂತ ನನಗೂ ಗೊತ್ತಿಲ್ಲ. ಸೊ ಗೊತ್ತಿದ್ರೆ ಕಮೆಂಟ್ ಮಾಡಿ. ಸೊ ಇವು ಆನ್ಲೈನಲ್ಲಿ ತರಿಸಿರೋ ಫ್ಲವರ್ ಸೀಡ್ಸ್ ತುಂಬ ದಿನ ಆಗಿತ್ತು ನಮ್ಮ ಅಕ್ಕ ಕೊಟ್ಟು ಕಳಿಸಿ. ಸೊ ಇವಕ್ಕನ್ನ ಹಾಕೋದಾಗಿರಲಿಲ್ಲ. ಸೊ ಹಾಗಾಗಿ ಇವಾಗ ಹಾಕ್ತಾ ಇದೀವಿ ಇವಕ್ಕನ್ನ. ಇವ್ ನೋಡಿ ಹೆಂಗಿದಾವೆ ಅಂತ ಪ್ರತಿಯೊಂದು ಫ್ಲವರ್ ಸೀಡ್ಸ್ ಇದು ಯಾವುದೋ ಒಂದು ನಮ್ಮ ತೋಟದಲ್ಲಿ ಆಗೋ ಕಸದ ಹೂವಿನ ಬೀಜದ ಥರ ಐತಿ.
ಇದಕ್ಕೆ ನೀರು ಕುಡಿಸಿ ಕಟ್ರೆ ಹಂಗೆ ಕಟ್ತೀರ?
ಇದೊಂದು ಎಷ್ಟೊಂದಿವೆ ನೋಡಿ. ಆಮೇಲೆ ಇದು ಖಾಲಿ ಆಗೈತಿ. ಇದ್ರಲ್ಲಿ ಹೆಸರಿದೆ ನೋಡಿ. ಇದೊಂದು ಸೂರ್ಯಪಾನ್ ಹೂವು ಕೊಟ್ಟಾರ. ಬಟ್ ಇವೆಲ್ಲ ಏನೋ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗದಾವು. ಸೊ ಇವಕ್ಕನ್ನೆಲ್ಲ ಗೂಗಲಲ್ಲಿ ಸರ್ಚ್ ಮಾಡಿ ನೋಡ್ಬೇಕಿದು ಯಾವ್ಯಾವ ಹೂವು ಅಂತ.
ಹರ್ದ ಹಾಕು ನಿಂದ್ರ ಬೀಜ.
ಸೆಲೋಸಿಯಾ ಅಂತ ಇದು ಯಾವ ಹೂವು ಅಂತ ನನಗೂ ಗೊತ್ತಿಲ್ಲ.
ಏನು ನೋಡಿದ ಇದ್ರ ಹೆಸರು ನೋಡಿದ?
ಸೊ ನೋಡೋಣ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದ್ದಾವೆ ನೋಡಿ ಇವೆಲ್ಲ. ಹೆಸರು ನನಗಂತೂ ಇವು ಯಾವಂತ ನನಗೂ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಗೂಗಲಲ್ಲಿ ಒಂದ್ಸಲ ಸರ್ಚ್ ಮಾಡಿ ನೋಡ್ತೀನಿ ಇವೆಲ್ಲ ಯಾವ್ಯಾವ ಇದಾವೆ ಅಂತ. ಇದು ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ.
ಮಲ್ಲಿಗೆ ಬೀಜನ ಆತು. ಮಲ್ಲಿಗೆ.
ಇದು ಈ ಥರ
ಯಾವುದು ಇದು? ಚಂದಾಗೈತೆ ಹೂವು. ಹಂಗೆ ಆಗ್ಬೇಕು ನೋಡಿ ಮತ್ತೆ ನಮ್ಮ. ಏಟ್ ಕೊಟ್ಟು ತರ್ಸಿರತ್ತಿ ನಾವು.
ಗೋಲ್ಡ್ ಗೋಲ್ಡ್ ಎಷ್ಟು ಇದು ಅದಾವ, ಚಂದ ಅದಾವ. ಸನ್ಫ್ಲವರ್ ಥರ ಅದ ಇವನು.
ಹ್ಞೂ
ಇವು ಡೆಕೋರೇಷನ್ ಫ್ಲವರ್ ಇದು.
ಹ್ಞೂ
ಈ ಥರ ಪ್ಲಾಂಟ್ ಆಗುತ್ತದೆ.
ಹ್ಞೂ.
ಒಂದ್ಸಲ ಒಂಥರ ಚೆಂಡು ಹೂವಿನ ಥರ, ಒಂಥರ ಸೂರ್ಯಕಾಂತಿ.
ಸೂರ್ಯಕಾಂತಿ ಬ್ಯಾಳೆ ಹಾಕು. ಹಾಕ್ಲಾ ಅಷ್ಟು?
ಹೂವಿನ ಬೀಜನೆಲ್ಲ ಹಾಕಿದ್ವಿ. ಅದು ತುಂಬ ದಿನ ಆಗಿತ್ತು ತಂದು. ಸೊ ಹಾಗೆ ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ ಮೊಗ್ಗಾಗಿದೆ ಅಂತ. ಸೊ ಅದು ಕೂಡ ನೋಡಿ ಸೇವಂತಿ ಹೂವಿನ ಥರನೇ ಇದೆ, ನೋಡೋದಕ್ಕೆ ಡಿಫ್ರೆನ್ಸ್ ಏನು ಗೊತ್ತೇ ಆಗೋದಿಲ್ಲ. ಸೊ ನಮ್ಮ ಪಪ್ಪು ಗಿಡ ಕೂಡ ಇವಾಗ ಹೂವು ಬಿಡ್ತಾ ಇದೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀವಿ ಮುಂದಿನ ವಿಡಿಯೋ.